ಕೊಡಗನ್ನು ಭಾರತದ ಸ್ವಿಟ್ಜರ್ಲ್ಯಾಂಡ್ ಎಂದು ಬಣ್ಣಿಸುತ್ತೇವೆ. ಭೌಗೋಳಿಕವಾಗಿ ಕೊಡಗಿನಂತೆಯೇ ಸುಂದರವಾಗಿರುವ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಇದೀಗ ಭೀಕರ ವಿಪತ್ತು ಘಟಿಸಿದೆ. ಬಿರ್ಚ್ ಹಿಮನದಿ ಕುಸಿದು ಬ್ಲಾಟನ್ ಎಂಬ ಹಳ್ಳಿಯೇ ಸಮಾಧಿಯಾಗಿ ಮಂಜುಗಡ್ಡೆ, ಮಣ್ಣು ಮತ್ತು ಬಂಡೆಗಳ ಅಡಿಯಲ್ಲಿ ಹೂತು ಹೋಗಿದೆ. ಬುಧವಾರ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ವಿಪತ್ತು ಸಂಭವಿಸಿದ್ದು, ಇದೊಂದು ಅಪರೂಪದ ಭೂಕುಸಿತ ಎನ್ನಲಾಗಿದೆ. ಕಲ್ಲು ಮತ್ತು ಮಣ್ಣಿನೊಂದಿಗೆ ಹಿಮಪಾತವು ಕೇವಲ ನಲವತ್ತು ಸೆಕೆಂಡುಗಳ ಅಂತರದಲ್ಲಿ ಮನೆಗಳು, ರಸ್ತೆಗಳು ಮತ್ತು ಲೋನ್ಜಾ ನದಿಯನ್ನು ಆವರಿಸಿದೆ. ಮುಂಜಾಗ್ರತಾ ಕ್ರಮವಾಗಿ ತಿಂಗಳ ಆರಂಭದಲ್ಲೇ ಮುನ್ನೂರು ನಿವಾಸಿಗಳು ಮತ್ತು ಜಾನುವಾರುಗಳನ್ನು ಸ್ಥಳಾಂತರಿಸಲಾಗಿತ್ತು. ಮತ್ತೆ ಅಪಾಯ ಸಂಭವಿಸುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಲಾಗಿದೆ. ಘೋರ ವಿಕೋಪ ಹೇಗಿತ್ತೆಂದರೆ ಕುಸಿದ ಅವಶೇಷಗಳು ಲೋನ್ಜಾ ನದಿಗೆ ಅಡ್ಡಲಾಗಿ ಅಣೆಕಟ್ಟೆಯಂತೆ ನಿಂತಿವೆ. ಇದರಿಂದ ಬೃಹತ್ ಸರೋವರವೇ ಸೃಷ್ಟಿಯಾಗಿ ಪ್ರವಾಹದ ಆತಂಕ ಹುಟ್ಟುಹಾಕಿದೆ. ಅರವತ್ನಾಲ್ಕರ ಪ್ರಾಯದ ವ್ಯಕ್ತಿಯೊಬ್ಬರು ನಾಪತ್ತೆಯಾಗಿರುವುದು ಬಿಟ್ಟರೆ ಮುಂಜಾಗ್ರತಾ ಕ್ರಮದಿಂದಾಗಿ ಯಾವುದೇ ಸಾವು ನೋವು ವರದಿಯಾಗಿಲ್ಲ.